ರಣಧೀರ ಸುದ್ದಿವಾಹಿನಿಗೆ ಸ್ವಾಗತ. ಕರ್ನಾಟಕದಲ್ಲಿ ಶೇಕಡ ನೂರರಷ್ಟು ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಕಾಯ್ದೆಯನ್ನು ಜಾರಿಗೊಳಿಸುವಂತೆ ಆಗ್ರಹಿಸಿ ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಹೋರಾಟ ಸಮಿತಿ ಈಗಾಗಲೇ ನೆಲಮಂಗಲ ಮತ್ತು ಮೈಸೂರಿನಲ್ಲಿ ಹೋರಾಟ ಮಾಡಿದ್ದು, ರಾಮನಗರ ಜಿಲ್ಲೆಯಲ್ಲೂ ಸಹ ಹೋರಾಟ ಮಾಡಲು ರೂಪುರೇಷೆಗಳನ್ನು ಸಿದ್ಧಪಡಿಸುತ್ತಿದ್ದು, ಇಂದು ಪೂರ್ವಭಾವಿ ಸಭೆ ನಡೆಸಲಾಯಿತು. ಪೂರ್ವಭಾವಿ ಸಭೆಯಲ್ಲಿ ಪತ್ರಿಕಾಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಕನ್ನಡ ಚಳುವಳಿ ಅಧ್ಯಕ್ಷರಾದ ಗುರುದೇವ್ ನಾರಾಯಣ ಕುಮಾರ್, ಕನ್ನಡ ನಾಡಿನಲ್ಲಿ ಸರ್ಕಾರಗಳು ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡುವಲ್ಲಿ ವಿಫಲವಾಗಿದೆ. ಈ ಹಿಂದೆ ಇದೇ ಸಮಿತಿ ಸರೋಜಿನಿ ಮಹಿಷಿ ವರದಿ ಸಮಿತಿಯ ಸದಸ್ಯರಾದಂತಹ ಸಿದ್ದರಾಮಯ್ಯನವರಿಗೆ ಕನ್ನಡ ನಾಡಿನ ಮಕ್ಕಳ ಉದ್ಯೋಗದ ಮೀಸಲಾತಿ ವಿಚಾರದಲ್ಲಿ ಬದ್ಧತೆ ಇಲ್ಲ ಹಾಗೂ ತಾವುಗಳು ನೀಡುತ್ತಿರುವ ಗ್ಯಾರಂಟಿ ಯೋಜನೆಗಳ ಬದಲು ನಮಗೆ ಉದ್ಯೋಗ ಯೋಜನೆಯ ಗ್ಯಾರಂಟಿಯನ್ನು ನೀಡಿದರೆ ಒಳಿತು. ನಿಮ್ಮ ಇತರೆ ಗ್ಯಾರಂಟಿ ಯೋಜನೆಗಳು ನಮಗೆ ಬೇಕಾಗಿಲ್ಲ. ಬೇಡವಾದ ರಾಜಕಾರಣದ ಒಂದು ಚದುರಂಗದ ಆಟಕ್ಕಾಗಿ ಜನರನ್ನು ಮೂರ್ಖರನ್ನಾಗಿಸುವ ಕೆಲಸವನ್ನು ತಾವುಗಳು ಮಾಡುತ್ತಿದ್ದೀರಿ. ಇದನ್ನು ತಾವುಗಳು ಮನವರಿಕೆ ಮಾಡಿಕೊಂಡು ಕನ್ನಡ ನಾಡಿನ ಮಕ್ಕಳ ಉದ್ಯೋಗ ಮೀಸಲಾತಿ ಕಾಯ್ದೆಯನ್ನು ಅನುಷ್ಠಾನಗೊಳಿಸುವಂತೆ ತಮ್ಮನ್ನು ಒತ್ತಾಯಿಸುತ್ತೇವೆ ಎಂದು ಹೇಳಿದರು.
ಉದ್ಯೋಗ ನನ್ನ ಹಕ್ಕು ಹೋರಾಟ ಸಮಿತಿಯಿಂದ ತಮ್ಮೆಲ್ಲರೂ ಕೂಡ ಸ್ವಾಗತ ಬಯಸ್ತಾ ಇದ್ದೀವಿ. ಈ ಒಂದು ಹೋರಾಟದಲ್ಲಿ ಕರ್ನಾಟಕ ರಣಧೀರರ ಪಡೆ ಅಧ್ಯಕ್ಷರಾದಂತಹ ಚೇತನ್ ಗೌಡರು, ಕರ್ನಾಟಕ ಕದಂಬ ಪಡೆ ಅಧ್ಯಕ್ಷರಾಗಿರ್ತಕ್ಕಂತಹ ಮಂಜು ಗಣಪತಿಪುರ ಅವರವರು, ಕರ್ನಾಟಕ ರಣಧೀರರ ವೇದಿಕೆಯ ಶಂಕರೇಗೌಡರು, ಹಾಗೆ ನಮ್ಮ ಜೈ ಕರ್ನಾಟಕ ಜನಪರ ವೇದಿಕೆಯ ಸಂಘದ ಗೌರವ ಸಲಹೆಗಾರರಾದಂತಹ ಕುಮಾರಸ್ವಾಮಿರವರು, ನಮ್ಮ ಕಾರ್ಮಿಕ ಮುಖಂಡರಾದಂತಹ ಅಶ್ವಥ್ರವರು, ಹಾಗೆ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಬೆಂಗಳೂರು ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ವಿಜಯ್ ಕುಮಾರ್ ಅವರು, ಹಾಗೆ ನಾನು ಕನ್ನಡ ಚಳವಳಿ ಕೇಂದ್ರ ಸಮಿತಿ ಅಧ್ಯಕ್ಷ ಗುರುದೇವ್ ನಾರಾಯಣ್ ಕುಮಾರ್, ತಮಗೆಲ್ಲರಿಗೂ ಕೂಡ ಈ ಒಂದು ಪತ್ರಿಕಾಗೋಷ್ಠಿಗೆ ಸ್ವಾಗತ ಬಯಸ್ತೀನಿ. ಬಂಧುಗಳೇ, ಇವತ್ತು ಕರ್ನಾಟಕದಲ್ಲಿ ಕನ್ನಡಿಗರ ಪರಿಸ್ಥಿತಿ ಯಾವ ತರ ಆಗಿದೆ ಅಂತ ಹೇಳಿದ್ರೆ, ನಮ್ಮ ರೈತರ ಭೂಮಿಯನ್ನ ಪಡೆದಂತ ಕಾರ್ಖಾನೆಗಳಿರ್ಬೋದು, ಸರ್ಕಾರ ಇರ್ಬೋದು, ಕೆಲವಾರು ಮಾನದಂಡಗಳನ್ನ ಕೂಡ ಮಾಡಿದ್ರು ಕೂಡ ನಮ್ಮ ಕನ್ನಡಿಗರಿಗೆ ಇಲ್ಲಿ ಉದ್ಯೋಗ ಇವತ್ತು ಸಿಗ್ತಾ ಇಲ್ಲ. ಏನು ರೈತರಿಂದ ಭೂಮಿ ಪಡಿತಾರೆ, ಅವ್ರ ಮನೆಯವ್ರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳ್ತಾರೆ, ಅವ್ರಿಗೆ ಉದ್ಯೋಗ ಕೊಡೋದಿಲ್ಲ. ನಂತರ ಕಾರ್ಖಾನೆಗಳು ಒಂದು ಪ್ರಾದೇಶಿಕ ನೆಲೆಗಟ್ಟಿನ ಮೇಲೆ ಉದ್ಯೋಗಗಳನ್ನ ಮೀಸಲಾಗಿಡಬೇಕಾಗತ್ತೆ, ಅದರಲ್ಲೂ ಕೂಡ ಕನ್ನಡಿಗರಿಗೆ ಉದ್ಯೋಗ ಕೊಡ್ತಾ ಇಲ್ಲ. ಆಮೇಲೆ ಕಾರ್ಮಿಕ ಇಲಾಖೆ ಮತ್ತು ಸರ್ಕಾರ ಮಾಡಿರ್ತಕ್ಕಂಥ ಕಾನೂನು ಪ್ರಕಾರವೇ ಏನು ಒಂದು ನಿಗದಿತ ಅವ್ರಿಗೆ ಸಂಬಳ ಕೊಡಬೇಕು, ಅದನ್ನು ಕೂಡ ಸರ್ಕಾರ ಕೊಡ್ತಿಲ್ಲ. ಇವತ್ತು ಇದೆಲ್ಲವನ್ನು ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಈ ಕಾರ್ಪೊರೇಟ್ ಕಂಪನಿಗಳ ಮಾಲೀಕರು ಇವತ್ತು ಹಲವಾರು ಮಾರ್ಗಗಳನ್ನ ಹುಡ್ಕೋತಾ ಇದ್ದಾರೆ. ಹೊರಗಡೆಯಿಂದ ಔಟ್ಸೋರ್ಸಿಂಗ್ ಮಾಡ್ಕೊಳ್ಳೋದು ಮತ್ತು ಟೆಂಪ್ರವರಿ ಪದ್ಧತಿನಲ್ಲಿ ಕಾರ್ಮಿಕರನ್ನ ಗುತ್ತಿಗೆ ಆಧಾರದ ಮೇಲೆ ನೌಕರರನ್ನ ತೆಗೆದುಕೊಳ್ಳೋದು. ಎಲ್ಲೋ ಬಿಹಾರದಲ್ಲಿ, ಉತ್ತರ ಪ್ರದೇಶದಲ್ಲಿ ಇರ್ತಕ್ಕಂಥ ಜನರನ್ನ ಅತಿ ಕಡಿಮೆ ಬೆಲೆಗೆ ಇಲ್ಲಿ ಕರ್ಕೊಂಬಂದು ಕೆಲಸ ಮಾಡಿಸೋದು. ಇವತ್ತು ಯಾವುದೇ ಒಂದು ನಗರಗಳಾಗ್ಲಿ ಪಟ್ಟಣಗಳಾಗ್ಲಿ ಒಬ್ಬ ಕನ್ನಡಿಗ ಬದುಕಬೇಕು ಅಂತ ಹೇಳಿದ್ರೆ ಇಂತಿಷ್ಟು ತನಗೆ ತಿಂಗಳಿಗೆ ಖರ್ಚು ಬೇಕಾಗಿರ್ತದೆ. ಆದ್ರೆ ಇವರು ತಮ್ಮ ಒಂದು ಉತ್ಪಾದನೆ ಮತ್ತು ತಮ್ಮ ಒಂದು ಲಾಭಕ್ಕೋಸ್ಕರ ಬಹಳ ಕಡಿಮೆ ಸಂಬಳವನ್ನ ಕೊಡ್ತಾರೆ. ಅಲ್ಲಿ ಕನ್ನಡಿಗ ಕೆಲಸ ಮಾಡಕ್ಕಾಗಲ್ಲ. ಅವ್ನು ಕೇಳೋದ್ರಲ್ಲೂ ಕೂಡ ನ್ಯಾಯ ಇದೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ರಾಮನಗರದಂತ ಒಂದು ಪಟ್ಟಣದಲ್ಲಿ, ಇವತ್ತು ಜಿಲ್ಲಾ ಕೇಂದ್ರದಲ್ಲಿ ಜೀವನ ಮಾಡ್ಬೇಕಂತ ಹೇಳಿದ್ರೆ ಒಂದು ಮನುಷ್ಯನಿಗೆ, ಒಂದು ಕುಟುಂಬಕ್ಕೆ ಕನಿಷ್ಠ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಇವತ್ತು ಬೇಕಾಗತ್ತೆ ಒಂದು ತಿಂಗಳಿಗೆ. ಆದ್ರೆ ಇಲ್ಲಿ ಉದ್ಯೋಗ ಕರೆಯುವಂತ ಕಾರ್ಖಾನೆಗಳು ಅವನಿಗೆ ಕೇವಲ ಐದ್ ಸಾವಿರ ಕೆಲಸ ಮಾಡು, ಎಂಟು ಸಾವಿರ ಕೆಲಸ ಮಾಡು ಅಂತ ಹೇಳಿ ಮಾಡ್ತಾರೆ. ಈ ಕಾರಣಗಳನ್ನ ಕೊಟ್ಟು ಆ ಕಾರಣಕ್ಕೆ ನಮ್ಮ ಕನ್ನಡಿಗರು ಕೆಲಸ ಮಾಡಲ್ಲ ಅಂತ ಹೇಳಿ ಹೊರ ರಾಜ್ಯದ ಜನಗಳನ್ನ ಕರ್ಕೊಂಡ್ಬಂದು ಇಲ್ಲಿ ಕಾರ್ಖಾನೆಗಳಲ್ಲಿ ತುಂಬಿಸುವಂತ ಕೆಲಸ ಮಾಡ್ತಿದ್ದಾರೆ. ಒಂದು ಜ್ವಲಂತ ಉದಾಹರಣೆ ಹೇಳ್ತೀನಿ. ಬಿಹಾರದಲ್ಲಿ ಹೋದ್ರೆ ಬೆಳಗ್ಗೆ ಎಂಟು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ತನಕ ಅವನು ಸೈಕಲ್ ರಿಕ್ಷಾ ಓಡಿಸಿದ್ರೆ ಅವನು ಇಪ್ಪತ್ತು ರೂಪಾಯಿ ನೋಡೋದು ಕಷ್ಟ. ಇಲ್ಲ ಬೆಳಗ್ಗೆ ಯಾವ್ದಾದ್ರು ಸರ್ಕಾರಿ ಯೋಜನೆಗಳಲ್ಲಿ ಅವನಿಗೆ ದುಡಿತಾನೆ, ಇಲ್ಲ ಯಾವ್ದಾದ್ರು ಖಾಸಗಿ ಉದ್ಯೋಗದಲ್ಲಿ ದುಡಿತಾನೆ ಅಂತ ಹೇಳಿದ್ರೆ ಇಡೀ ದಿವಸ ಅವ್ನು ದುಡಿದ್ರೆ ಇಪ್ಪತ್ತು ರೂಪಾಯಿ ಅವನಿಗೆ ಸಿಗೋದಿಲ್ಲ. ಅಂತವನಿಗೆ ನೀವು ಬೆಂಗಳೂರಲ್ಲಿ ಇಲ್ಲ ಕರ್ನಾಟಕದ ವಿವಿಧ ಪಟ್ಟಣಗಳಲ್ಲಿ ಕರ್ಕೊಂಬಂದು ಅವನ ಕೈಯಲ್ಲಿ ಕೂಲಿ ಕೆಲಸನೋ ಇಲ್ಲ ಕಾರ್ಮಿಕರಾಗಿ ಕಾರ್ಖಾನೆಗಳ ಕೆಲಸ ಸೇರಿಸಿದ್ರೆ ಅವನಿಗೆ ದಿನಕ್ಕೆ ನಾನೂರು ರೂಪಾಯಿ ಕೊಟ್ಟರು ಮಾಡ್ತಾನೆ, ಐನೂರು ರೂಪಾಯಿ ಕೊಟ್ಟರು ಮಾಡ್ತಾನೆ. ಆದ್ರೆ ಒಬ್ಬ ಸ್ಥಳೀಯ ಕನ್ನಡಿಗರಿಗೆ ಆ ಸಂಬಳ ತಗೊಂಡು ಕೆಲಸ ಮಾಡಕ್ಕಾಗಲ್ಲ. ಕೇವಲ ಲಾಭದ ಉದ್ದೇಶ ಇಟ್ಕೊಂಡು ಸರ್ಕಾರ ನಾವು ಇಷ್ಟು ಇನ್ವೆಸ್ಟ್ಮೆಂಟ್ ತಂದ್ಬಿಟ್ವಿ, ಅಷ್ಟು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ತರ್ತೀನಿ ಅಂತ ಹೇಳ್ಬಿಟ್ಟು ಬೊಗಳೆಗಳನ್ನ ಬಿಡ್ತಿದ್ದಾರೆ. ನೀವು ತರ್ತಿರೋ ಇನ್ವೆಸ್ಟ್ಮೆಂಟ್ ಆದ್ರೆ ಯಾರು ಉದ್ಧಾರ ಮಾಡೋದಕ್ಕೆ? ಕನ್ನಡಿಗರು ಉದ್ಧಾರ ಆಗ್ಬೇಕು, ಕನ್ನಡಿಗರಿಗೆ ಉದ್ಯೋಗ ಸಿಗ್ಬೇಕು. ಈಗ ಮೊನ್ನೆ ಉದಾಹರಣೆಗೆ ಫಾಕ್ಸ್ಕಾನ್ ಅನ್ನೋ ಒಂದು ಕಂಪನಿಗೆ ಇವರೇನೆ ಸಾವಿರಾರು ಕೋಟಿ ಅನುದಾನ ಕೊಟ್ಟಿದ್ದಾರೆ. ಅಂತ ಒಂದು ಕಂಪನಿನಲ್ಲಿ ಶೇಕಡ ನೂರು ಭಾಗ ನೀವು ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋ ಒಂದು ಮಾನದಂಡ ಹಾಕುವಂತ ಒಂದು ಶಕ್ತಿ ಮತ್ತೆ ನೈತಿಕತೆ ಕೂಡ ಈ ಸರ್ಕಾರದಲ್ಲಿಲ್ಲ. ಎಂಟು ಸಾವಿರ ಉದ್ಯೋಗದಲ್ಲಿ ಕೇವಲ ಐನೂರು ಜನ ಮಾತ್ರ ಸ್ಥಳೀಯರು ಕೊಟ್ಟಿದ್ದಾರೆ. ಸ್ಥಳೀಯರು ಅಂದ್ರೆ ಅದ್ರಲ್ಲಿ ಕನ್ನಡಿಗರು ಎಷ್ಟು ಅನ್ನೋದನ್ನು ಕೂಡ ನಾವು ಯೋಚನೆ ಮಾಡ್ಬೇಕಾಗತ್ತೆ. ಕೇವಲ ಸ್ಥಳೀಯರಿಗೆ ಐನೂರು ಉದ್ಯೋಗ ಕೊಟ್ಟಿದ್ದೀವಿ, ಉಳಿದಂತ ಏಳುವರೆ ಸಾವಿರ ಉದ್ಯೋಗ ಅನ್ಯರ ಪಾಲಾಗಿದೆ ಅಂತ ಹೇಳಿದ್ರೆ ಇವತ್ತು ಕರ್ನಾಟಕದಲ್ಲಿ ಅದರಲ್ಲೂ ಬೆಂಗಳೂರು, ರಾಮನಗರ, ಮೈಸೂರು, ಮಂಡ್ಯ, ತುಮಕೂರು ಇಂಥ ಒಂದು ಪ್ರದೇಶಗಳಲ್ಲಿ ಕಾರ್ಖಾನೆಗಳಿಗೆ ಮತ್ತು ಉದ್ಯೋಗಗಳಿಗೆ ಸಮಸ್ಯೆ ಇಲ್ಲ. ಆದರೆ ಸಮಸ್ಯೆ ಇರೋದು ಕನ್ನಡಿಗರಿಗೆ ಇಲ್ಲಿ ಉದ್ಯೋಗ ಸಿಗ್ತಾ ಇಲ್ಲ. ಈ ಉದ್ದೇಶನ ಇಟ್ಕೊಂಡು ಈ ಒಂದು ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಸಮಿತಿರವರು ನೆಲಮಂಗಲದಲ್ಲಿ ಮೊದಲನೇದಾಗಿ ನಾವು ಹೋರಾಟವನ್ನ ಆರಂಭ ಮಾಡಿದ್ವಿ. ಅಲ್ಲಿ ಬಹಳ ಯಶಸ್ವಿಯಾಗಿ ಹೋರಾಟ ನಡೀತು. ಅಲ್ಲಿನ ತಾಲೂಕು ದಂಡಾಧಿಕಾರಿಯವರಿಗೆ ಮನವಿ ಕೊಡೋ ಮೂಲಕ ಮತ್ತು ಜಾಥಾವನ್ನ ಮಾಡೋ ಮೂಲಕ ಅಲ್ಲಿ ಹೋರಾಟವನ್ನ ಮಾಡಿದ್ವಿ. ನಂತರ ಕಳೆದ ತಿಂಗಳು ಮೈಸೂರಿನಲ್ಲಿ ಒಂದು ಮಾನವ ಸರಪಳಿ ನಿರ್ಮಾಣ ಮಾಡಿ ಮತ್ತೆ ಅಲ್ಲಿ ಕೂಡ ಒಂದು ಮೆರವಣಿಗೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಈ ಒಂದು ಹೋರಾಟವನ್ನ ನಡೆಸಿದ್ವಿ. ಈಗ ಹಲವಾರು ಕಾರ್ಖಾನೆಗಳನ್ನ ಬಿಡದಿ ಮತ್ತು ರಾಮನಗರ ಜಿಲ್ಲಾದ್ಯಂತ ರಾಮನಗರ ಜಿಲ್ಲೆಯಲ್ಲಿದೆ. ಆದರೆ ಎಷ್ಟು ಉದ್ಯೋಗ ಕನ್ನಡಿಗರ ಪಾಲಾಗಿದೆ, ಎಷ್ಟು ಉದ್ಯೋಗ ಇಲ್ಲಿರ್ತಕ್ಕಂಥ ಮಣ್ಣಿನ ಮಕ್ಕಳು ಅಂದ್ರೆ ರೈತರ ಪಾಲಾಗಿದೆ ಅನ್ನೋದು ನಾವು ಯೋಚನೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಇಲ್ಲಿರುವಂತವ್ರು ಬಹಳಷ್ಟು ಜನ ತಮ್ಮ ಭೂಮಿಯನ್ನ ಕಾರ್ಖಾನೆಗಳಿಗೋಸ್ಕರ ಒಂದು ಕೆ I D B ವಶಪಡಿಸ್ಕೊಂಡು, ಇಲ್ಲ ಇಲ್ಲಿ ಬಂದಂತ ಕಾರ್ಖಾನೆ ಮಾಲೀಕರು ಆ, ದುಡ್ಡನ್ನ ಕೊಟ್ಟು ಆ ಒಂದು ಭೂಮಿನ ಖರೀದಿ ಮಾಡಿದ್ದಾರೆ. ಕೆಲವರ ಹತ್ರ ಬಲವಂತವಾಗೂ ಕೂಡ ಸರ್ಕಾರ ಅದನ್ನ ತೆಗೆದುಕೊಂಡಿದೆ. ಆದ್ರೆ ಭೂಮಿನ ಕಳ್ಕೊಂಡವ್ರಿಗೆ ಜೀವನೋಪಾಯಕ್ಕೋಸ್ಕರ ಸರ್ಕಾರ ಏನ್ ಮಾಡಿದೆ? ಅಲ್ಲಿ ಬರ್ಬೇಕಾದ್ರೆ ಎಲ್ಲ ಕಾನೂನು ಇರತ್ತೆ. ಆ ಒಂದು ಭೂಮಿ ವಶಪಡಿಸ್ಕೊಂಡ್ಮೇಲೆ ಎಲ್ಲಾ ಕಾನೂನನ್ನ ಗಾಳಿಗೆ ದೂರ ಬಿಡ್ತಾರೆ. ಇಲ್ಲಿರೋರು ಮಾತ್ರ ಯಾವುದೇ ಕಾರಣಕ್ಕೂ ಉದ್ಯೋಗ ಸಿಗ್ತಾ ಇಲ್ಲ. ಈ ಒಂದು ಕಾರಣಕ್ಕೋಸ್ಕರ ನಾವು ಈ ಒಂದು ಹೋರಾಟ ಸಮಿತಿಯಲ್ಲಿ ಎಲ್ಲಾ ಕನ್ನಡ ಪರ ಹೋರಾಟಗಾರರು ಇದ್ದಾರೆ, ಎಲ್ಲ ದಲಿತ ಪರ ಹೋರಾಟಗಾರರು ಇದ್ದಾರೆ, ರೈತ ಪರ ಹೋರಾಟಗಾರರು ಇದ್ದಾರೆ, ಕಾರ್ಖಾನೆಗಳ ಕಾರ್ಮಿಕ ಮುಖಂಡರುಗಳು ಕೂಡ ಈ ಒಂದು ಹೋರಾಟದಲ್ಲಿ ಬೆಂಬಲ ಸೂಚಿಸಿದ್ದಾರೆ. ಈಗಾಗಲೇ ಹಲವಾರು ಕಾರ್ಮಿಕ ಮುಖಂಡರುಗಳು ಬಾಷ್ ಕಂಪನಿಯಿಂದ ಬಂದಿದ್ರು, ಹಾಗೆ ಟೊಯೋಟಾ ಕಂಪನಿಯಿಂದ ಬಂದಿದ್ರು, ಮದರ್ಸನ್ ಕಂಪನಿಯಿಂದ ಬಂದಂತ ಹಲವಾರು ಕಾರ್ಮಿಕ ಮುಖಂಡರುಗಳು ಈಗ ನಮ್ಮೊಡನೆ ಇದ್ದು ಈ ಸಭೆನ ಮುಗಿಸ್ಕೊಂಡು ಹೋಗಿದ್ದಾರೆ. ನಾವು ಮುಂದಿನ ದಿನಗಳಲ್ಲಿ ಇನ್ನೂ ಅತಿ ಹೆಚ್ಚಿನ ಹೋರಾಟಗಾರರನ್ನ ಸೇರಿಸಿ ಒಂದು ಸಭೆಯನ್ನ ಮಾಡಿ ರಾಮನಗರ ಜಿಲ್ಲೆಯಲ್ಲಿ ಸರ್ಕಾರಕ್ಕೆ ನಮ್ಮ ಕನ್ನಡಿಗರಿಗೆ ನೀವು ಉದ್ಯೋಗವನ್ನ ಮೀಸಲಾತಿ ಮಾಡಬೇಕು. ತಮ್ಗೆಲ್ರಿಗೂ ಗೊತ್ತಿದೆ, ಇದೇ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಕಳೆದ ಒಂದು ವಿಧಾನಸಭೆ ನಡೆಯುತ್ತಿರ್ತಕ್ಕಂಥ ಸಂದರ್ಭದಲ್ಲಿ ಸಿ ಮತ್ತು ಡಿ ದರ್ಜೆ ನೌಕರರಿಗೆ ನಾವು ಕಡ್ಡಾಯವಾಗಿ ನೂರು ಪರ್ಸೆಂಟ್ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಯಾರೋ ಒಬ್ಬ ಉದ್ಯಮಿ ಅದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ದಕ್ಕೆ ಮಧ್ಯಾಹ್ನ ಹೊರಡಿಸಿದಂತ ಒಂದು ಆದೇಶವನ್ನ ಸಂಜೆ ಹೊತ್ತಿಗೆ ಹಿಂತೆಗೆದುಕೊಂಡ್ರು. ಇದು ನಾಚಿಕೆ ಅಲ್ವಾ? ನಾನು ಸರ್ಕಾರ ಕೇಳ್ತಾ ಇದ್ದೀನಿ, ಸ್ವಾಮಿ ಸಿದ್ದರಾಮಯ್ಯನವರೇ, ನಿಮಗೆ ಮತ ಹಾಕಿ ಗೆಲ್ಸಿರೋದು ಕನ್ನಡಿಗರು, ನೀವು ಸರ್ಕಾರ ನಡೆಸ್ತಿರೋದು ಕನ್ನಡಿಗರಿಗೋಸ್ಕರ. ಈ ತೆರಿಗೆ ಹಣ, ಈ ಭೂಮಿ ಎಲ್ಲ ಕನ್ನಡಿಗರಿಗೆ ಸೇರಿರೋದು. ನೀವು ಅವರ ಹಿತಾಸಕ್ತಿಯನ್ನ ಬಿಟ್ಟು ಯಾವುದೋ ಊರಿಂದ ಬಂದು ಇಲ್ಲಿ ಸಾವಿರಾರು ಕೋಟಿ ದುಡ್ಡು ಮಾಡ್ಕೊಂಡು ಸರ್ಕಾರಕ್ಕೂ ಕೂಡ ಸರಿಯಾಗಿ ತೆರಿಗೆ ಕಟ್ಟದೆ ಭೂಮಿಗಳನ್ನ ಉಚಿತವಾಗಿ ಪಡ್ಕೊಂಡು ಹಲವಾರು ಯೋಜನೆಗಳನ್ನ ಉಚಿತವಾಗಿ ಪಡ್ಕೊಂಡು ದುಡ್ಡು ಮಾಡ್ಕೊಳ್ಳೋರಿಗೆ ನೀವು ಸಹಾಯ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ ಸರ್ಕಾರ ಏನಕ್ಕೆ ಇರಬೇಕು ಅಂತ ಹೇಳಿ ನಾವು ಈ ಸಂದರ್ಭದಲ್ಲಿ ಪ್ರಶ್ನೆ ಮಾಡ್ತಿದ್ದೀವಿ. ನೀವು ಪಂಚ ಗ್ಯಾರಂಟಿಗಳನ್ನ ಇವತ್ತು ಕೊಟ್ಟಿದ್ದೀರಾ.
ಅದರಲ್ಲಿ ಒಂದಷ್ಟು ಗ್ಯಾರಂಟಿಗಳು ಬರ್ತಿದೆ, ಇನ್ನೊಂದಷ್ಟು ಗ್ಯಾರಂಟಿಗಳು ಬರ್ತಾ ಇಲ್ಲ. ಆದರೆ ಇವತ್ತು ನೀವು ಕನ್ನಡಿಗರಿಗೆ ಕೊಡಬೇಕಾಗಿರೋದು ಉದ್ಯೋಗ ಗ್ಯಾರಂಟಿ. ಕನ್ನಡಿಗರಿಗೆ ಉದ್ಯೋಗದ ಗ್ಯಾರಂಟಿ ಕೊಡಬೇಕು ಅಂತ ಹೇಳಿ ನಿಮ್ದು ನಿಜವಾದ ಗ್ಯಾರಂಟಿ ಸರ್ಕಾರ ಆಗಿದ್ರೆ ಕನ್ನಡಿಗರಿಗೆ ಉದ್ಯೋಗದ ಗ್ಯಾರಂಟಿ ಕೊಡಬೇಕು ಅಂತ ಹೇಳಿ ನಾನು ನನ್ನ ನೆಲದ ಉದ್ಯೋಗ ನನ್ನ ಹಕ್ಕು ಹೋರಾಟ ಸಮಿತಿಯಿಂದ ನಾನು ಸರ್ಕಾರಕ್ಕೆ ಆಗ್ರಹಿಸ್ತಿದ್ದೀನಿ. ನಿಜವಾಗ್ಲೂ ಬೇಕಾಗಿರೋದು ಕನ್ನಡಿಗರಿಗೆ ಉದ್ಯೋಗ ಗ್ಯಾರಂಟಿ. ಕನ್ನಡಿಗರಿಗೆ ಉದ್ಯೋಗ ಗ್ಯಾರಂಟಿ ಬಂದ್ರೆ ನೀವು ಉಚಿತವಾಗಿ ಅಕ್ಕಿನೂ ಕೊಡಬೇಕಾಗಿಲ್ಲ, ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಕೊಡ್ಲೂ ಬೇಕಾಗಿಲ್ಲ. ಇದೆಲ್ಲ ನೀವು ಮಾಡ್ತಿರೋದು ಕೇವಲ ಚುನಾವಣೆಗಳ ಸ್ಟಂಟ್ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ನೀವು ಕನ್ನಡಿಗರ ಜನಕ್ಕೆ ಒಂದು ಜೀವನ ಕೊಡಬೇಕು ಅಂತ ಹೇಳಿದ್ರೆ ನೀವು ಕನ್ನಡಿಗರಿಗೆ ಉದ್ಯೋಗ ಗ್ಯಾರಂಟಿ ಕೊಡಬೇಕು ಅಂತ ಹೇಳಿ ನಾನು ಆಗ್ರಹ ಪಡಿಸ್ತಿದ್ದೀನಿ ಈ ಒಂದು ಸಭೆ ಮೂಲಕ. ಮುಂದಿನ ದಿನಗಳಲ್ಲಿ ಈ ಒಂದು ರಾಮನಗರ ಜಿಲ್ಲಾ ಕೇಂದ್ರದಲ್ಲಿ ಬಹಳ ದೊಡ್ಡ ಮಟ್ಟದ ಒಂದು ಹೋರಾಟವನ್ನ ಈ ಒಂದು ಹೋರಾಟ ಸಮಿತಿಯಿಂದ ನಾವು ಮಾಡ್ಬೇಕಂತ ಹೇಳಿ ನಿರ್ಧಾರ ಮಾಡಿದೀವಿ. ಇವತ್ತೆಲ್ಲರೂ ಬಂದಿರತಕ್ಕಂಥ ಸ್ಥಳೀಯ ಎಲ್ಲ ಕನ್ನಡ ಪರ, ರೈತ ಪರ ಮತ್ತು ಕಾರ್ಮಿಕರ ಮುಖಂಡರನ್ನ ನಾವು ಸೇರಿಸಿದ್ವಿ. ಮತ್ತೊಂದು ಸಭೆಯನ್ನ ಕೂಡ ಮಾಡಿ ಬರುವ ಏಪ್ರಿಲ್ ತಿಂಗಳಿನಲ್ಲಿ ನಾವು ಒಂದು ದೊಡ್ಡ ಹೋರಾಟವನ್ನ ಕೈಗೊಳ್ಕೋಬೇಕಂತಿದ್ದೀವಿ. ಈ ಒಂದು ಹೋರಾಟ ಯಶಸ್ವಿ ಆಗ್ಬೇಕಂತ ಹೇಳಿದ್ರೆ ತಾವು ಪತ್ರಕರ್ತರ ಮಿತ್ರರು ಮತ್ತು ಮಾಧ್ಯಮದವರ ಸಹಕಾರ ಸಂಪೂರ್ಣವಾಗಿ ನಮ್ಗೆ ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ ಈ ಹೋರಾಟ ಅನ್ನೋದು ಯಾರ ಪ್ರತಿಷ್ಠೆನೂ ಕೂಡ ಅಲ್ಲ. ಇಲ್ಲಿ ಈ ಭಾಗದಲ್ಲಿ ಜನಗಳಿಗೆ ಅವ್ರ ಹಕ್ಕದು. ಯಾಕಂದ್ರೆ ತಮ್ಮ ಭೂಮಿನ ಕಳ್ಕೊಂಡಿದ್ದಾರೆ. ಎಲ್ಲೋ ಯಾರೋ ಬಂದು ಬದುಕೋದಕ್ಕೋಸ್ಕರ, ಯಾರೋ ದುಡ್ಡು ಮಾಡ್ಕೊಳ್ಳೋದಕ್ಕೋಸ್ಕರ ತಮ್ಮ ಭೂಮಿನ ಕಳ್ಕೊಂಡು ಅದ್ರ ಜೊತೆಗೆ ತಮ್ಮ ಮಕ್ಕಳ ಭವಿಷ್ಯವನ್ನು ಕೂಡ ಹಾಳು ಮಾಡ್ಕೊಂಡಿದ್ದಾರೆ. ಆದ್ರೆ ಆ ಮಕ್ಕಳ ಭವಿಷ್ಯ ಉಜ್ವಲ ಆಗ್ಬೇಕಂತ ಹೇಳಿದ್ರೆ ಭೂಮಿ ಕಳ್ಕೊಂಡಿರ್ತಕ್ಕಂಥ ರೈತರು ಇರ್ಬೋದು ಮತ್ತೆ ಈ ನೆಲದ ಮಕ್ಕಳಿಗೆ ಉದ್ಯೋಗ ದೊರೆತಾಗ ಮಾತ್ರನೇ ಅದಕ್ಕೆ ಏನಾದ್ರು ನ್ಯಾಯ ದೊರಕಿಸ್ಬೋದು. ಅದಕ್ಕೋಸ್ಕರ ಈ ಒಂದು ಹೋರಾಟಕ್ಕೆ ತಮ್ಮೆಲ್ಲರ ಬೆಂಬಲವನ್ನ ನಾನಿವತ್ತು ಕೇಳ್ಕೊತಾ ಇದ್ದೀನಿ.